ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಈಶಾನ್ಯ ಪದವೀಧರ ಮತಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಅಮರನಾಥ್ ಪಾಟೀಲ್ ಅವರು ಸ್ಪರ್ಧೆಗಿಳಿದಿದ್ದಾರೆ. ವ್ಯಾಪಕವಾದಂತಹ ಬೆಂಬಲವನ್ನು ಪದವೀಧರ ಮತಕ್ಷೇತ್ರದಲ್ಲಿ ಪದವೀಧರರು ನೀಡಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಅವರು ಮಾತನಾಡಿದರು. ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ, ಶಾಸಕ ಶರಣು ಸಲಗರ್ ಅವರು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಸವರಾಜ್ ಪವಾರ್, ಬಾಬುರಾವ್ ಕಾರ್ಬಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಶಾನ್ಯ ಪದವೀಧರ ಕ್ಷೇತ್ರದ ಒಂದು ಚುನಾವಣೆಗೋಸ್ಕರ ಪ್ರಥಮ ಬಾರಿಗೆ ಅಭ್ಯರ್ಥಿಯಾದ ಇವತ್ತು ನಮ್ಮ ಅಮರನಾಥ್ ಪಾಟೀಲ್ಜಿಯವರು ಹಿಂದೆ ಇದೇ ಕ್ಷೇತ್ರವನ್ನು ಪ್ರತಿನಿಧಿಸಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿ ಇವತ್ತು ಪಕ್ಷ ಅವರಿಗೆ ಎರಡನೇ ಸಲ ಅವಕಾಶ ಕೊಟ್ಟಿದೆ. ಇವತ್ತು ಪ್ರಥಮ ಬಾರಿಗೆ ಅವರು ಬೀದರ್ಗೆ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 11 ತಿಂಗಳಾದ ನಂತರ ಕಾನೂನು ಸುವ್ಯವಸ್ಥೆ ಎಂಬುದು ಸಂಪೂರ್ಣವಾಗಿ ಹದಗೆಟ್ಟಿದೆ. ನೇಹಾ ಹತ್ಯೆ ಪ್ರಕರಣ ಇರ್ಬೋದು, ಅದಾದ ನಂತರ ಮೊನ್ನೆ ನಡೆದಂಥ ಅಂಜಪದ ಹತ್ಯೆಯ ಪ್ರಕರಣ ಮತ್ತು ಅಂಜಲಿ ಅಂಬಿಗರ್ ಹತ್ಯೆ ಪ್ರಕರಣ, ಯಾದಗಿರಿಯಲ್ಲಿ ರೊಟ್ಟಿ ಕೀಳಲು ಹೋದಂಥ ಒಬ್ಬ ದಲಿತ ಯುವಕನ ಹತ್ಯೆ, ಮತ್ತು ಅಫ್ಜಲ್ಪುರದಲ್ಲಿ 2 ಹತ್ಯೆಗಳು, ಆಳಂದ್ನಲ್ಲಿ ಆದಂಥ ನಮ್ಮ ಕಾರ್ಯಕರ್ತನ ಹತ್ಯೆ, ಮೊನ್ನೆ ಕಲಬುರಗಿ ಚುನಾವಣೆಯ ಸಂದರ್ಭದಲ್ಲಿ ಅಟ್ರಾಸಿಟಿ ಕೇಸನ್ನು ಅಂಜಿಸಿ ಮನೆಗೆ ಹೋಗಿ ಸವರ್ಣೀಯರ ಮನೆಯ ಮೇಲೆ ದಾಳಿ ಮಾಡಿ ಮತ್ತು ಒಬ್ಬ ಯುವಕನ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ಕೊಡುವ ಮುಖಾಂತರ ನಡೆದಂಥ ಹೇಯ ಕೃತ್ಯ, ಇವೆಲ್ಲವನ್ನು ನೋಡಿದರೆ ಇವತ್ತು ರಾಜ್ಯದಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಅನ್ನಿಸ್ತಾ ಇದೆ.
ಅಂಬಿಗ.
ಇದಕ್ಕೆ ಮೂಲ ಕಾರಣ ಸರ್ಕಾರದ ತುಷ್ಟೀಕರಣ ನೀತಿ, ಜೊತೆಯಲ್ಲಿ ಇಂಥ ಗುಂಡಾ ಪ್ರವೃತ್ತಿಯನ್ನು ಎತ್ತಿ ಕಟ್ಟಿ ಬೆಳೆಸ್ತಾ ಇರೋದು. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ಕೂಗಿದಾಗ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ಸರ್ಕಾರದ ಮಂತ್ರಿಗಳೇ ಅವರು ಪಾಕಿಸ್ತಾನ್ ಜಿಂದಾಬಾದ್ ಇಲ್ಲ, ನಾಸಿರ್ ಜಿಂದಾಬಾದ್ ಅಂತ ಹೇಳಿದ್ರು. ಆನಂತರ FSL report ಬಂದ ನಂತರ ಕಾಟಾಚಾರಕ್ಕೆ ಒಂದಿಬ್ಬರನ್ನು ಬಂಧಿಸಿ ಆ ಕ್ಲೋಸ್ ಕೇಸನ್ನು ಅಲ್ಲೇ ಕ್ಲೋಸ್ ಮಾಡಿದ್ರು. ಅದನ್ನು ಗಮನಿಸಿದಂಥ ಉಗ್ರವಾದಿಗಳು ಈ ರಾಜ್ಯದಲ್ಲಿ ನಮ್ಗೆ ಏನೂ ಆಗೋದಿಲ್ಲ ಅಂತ ಮನಗಂಡು ಮುಂದೆ ರಾಮೇಶ್ವರ್ ಕೇಫ್ನಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಇವತ್ತು ಸರಣಿ ಹತ್ಯೆಗಳಿರ್ಬೋದು, ಇವೆಲ್ಲ ಗಮನಿಸಿದಾಗ ರಾಜ್ಯದಲ್ಲಿ ಗೃಹ ಸಚಿವರು ಇದ್ದಾರೋ ಇಲ್ಲೋ ಎನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕಾಗಿ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ವತಿಯಿಂದ ಗೃಹ ಸಚಿವರು ಅಸಮರ್ಥರಾಗಿದ್ದಾರೆ, ಈ ಕೂಡಲೇ ಅವರು ತಮ್ಮ ಪದಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಮುಖಾಂತರ ಆಗ್ರಹವನ್ನು ಪಡಿಸ್ತೀನಿ.
ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ಪೂರ್ತಿ ಕುಂಠಿತಗೊಂಡಿದೆ. ಕೇವಲ ಪುಕ್ಕಟ್ಟೆ ಫ್ರೀ ಬಿಗಳನ್ನು ಕೊಟ್ಟು ಇವತ್ತು ಸರ್ಕಾರ ದಿವಾಳಿಯಾಗಿದೆ. ನಮ್ಮ ಶಾಸಕರಿದ್ದಾರೆ, ಇಲ್ಲೇ ಇಬ್ಬರು ಶಾಸಕರು ಇದ್ದಾರೆ, ಬಸವ ಕಲ್ಯಾಣ ಮತ್ತು ಶೈಲೇಂದ್ರ ಬೆಲ್ದಾಳೆ ಬೀದರ್ ದಕ್ಷಿಣ ಶಾಸಕ. ಅವ್ರಿಗೆ ಇಲ್ಲಿವರೆಗೆ ಸರ್ಕಾರದಿಂದ 1 ರೂಪಾಯಿ ಅನುದಾನ ಬಂದಿಲ್ಲ. KKR ಇದ್ರೆ ಯಾವುದೂ ಅನುದಾನ ಇಲ್ಲ. ಕೇವಲ ನಮ್ಮ ಶಾಸಕರಿಗೆ ಅಂತ ಇಲ್ಲ, ಕಾಂಗ್ರೆಸ್ ಕೂಡ ಹೇಳ್ತಾ ಇದ್ದಾರೆ, ಯಾವುದೇ ಶಾಸಕರಿಗೆ ಕಳೆದ 11 ತಿಂಗಳಲ್ಲಿ ಇನ್ನೂ ಒಂದು ರೂಪಾಯಿ ಕೂಡ ಅನುದಾನ ಬಂದಿಲ್ಲ. ಬರುವಂತ ದಿನದಲ್ಲಿ ಆ ಕಾಂಗ್ರೆಸ್ನ ಶಾಸಕರೇ ದಂಗೆ ಎದ್ದು, ಈ ಸರ್ಕಾರವನ್ನು ಬೀಳಿಸುವಂತ ಪ್ರಯತ್ನಗಳು ನಡೀತಾ ಇವೆ ಅನ್ನುವಂಥ ಎಲ್ಲ ವಿಶ್ವಾಸ ನಮಗಿದೆ. ಜೊತೆಯಲ್ಲಿ ಬರುವಂತಹ ಚುನಾವಣೆಯಲ್ಲಿರುವಂತಹ ಪ್ರಬುದ್ಧ ಮತದಾರರು ಈ ಸರ್ಕಾರದ ಮನಸ್ಥಿತಿ ಹಾಗೂ ರಾಜ್ಯದಲ್ಲಿರುವ ಕಾನೂನು ಸುವ್ಯವಸ್ಥೆಯನ್ನು ನೋಡಿ ಈ ಗುಂಡಾರಾಜನ್ನು ವಿರೋಧಿಸಿ ಬರುವಂತಹ ದಿನದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾದಂಥ ಹಾಗೂ ಬಹಳ ಸೌಮ್ಯ ಸ್ವಭಾವದ ನಮ್ಮ ಜಿಲ್ಲೆಯ ಅಳಿಯಂದಿರು, ಮೊಮ್ಮಗನೂ ಇದ್ದಾರೆ ಮತ್ತು ಅಳಿಯಂದಿರು ಇದ್ದಾರೆ. ಮತ್ತು ಹಿಂದೆ ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ. ನೀವು ಯಾವ ಶಾಲೆಗೆ ಹೋದ್ರೂ ಅಲ್ಲಿ ಏನಾದರೂ ಇವ್ರದ್ದೊಂದು ಅನುದಾನ ಸಿಗ್ತದೆ, ಕೋರ್ಟಿಗೆ ಹೋದ್ರೂ ಕೂಡ ಅಲ್ಲೊಂದು ಅನುದಾನ ಇವ್ರಿಗೆ ಸಿಗ್ತದೆ. ಅಂತ ಒಂದು ಕಾರ್ಯ ಮಾಡಿದಂಥ ಅಮರನಾಥ್ ಪಾಟೀಲರಿಗೆ ಬಹಳಷ್ಟು ಬಹುಮತದ ಮೊದಲ ಪ್ರಾಶಸ್ತ್ಯ ಮತದಲ್ಲಿ ಅವರಿಗೆ ವಿಜಯವನ್ನು ತಂದು ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಜೊತೆಯಲ್ಲಿ ಹಿಂದೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಲೀಡನ್ನು ಪಡೆದುಕೊಂಡು ಕಳೆದ ಸಲಕ್ಕಿಂತ ಹೆಚ್ಚಿನ ಲೀಡ್ನಿಂದ ನಾವು ಈ ಸಲ ಲೋಕಸಭೆ ಚುನಾವಣೆ ಗೆಲ್ತೀವಿ. ರಾಜ್ಯದಲ್ಲಿ 28ಕ್ಕೂ 28 ಸ್ಥಾನಗಳು ಬಿಜೆಪಿ ಗೆಲ್ಲುವಂಥ ಒಂದು ಅವಕಾಶ ಇದೆ. ಹಾಗೂ ಈ 6 ಮತದಾರರ 6 ಪದವೀಧರ ಮತ್ತು ಶಿಕ್ಷಕ ಕ್ಷೇತ್ರದ ಸೀಟ್ಗಳನ್ನು ಕೂಡ ಭಾರತೀಯ ಜನತಾ ಪಕ್ಷ ಗೆಲ್ತದೆ ಅನ್ನುವಂಥ
ನೀನು ಮೊನ್ನೆನೇ ಹೋಗಿ ನಾನು ಲೋಕಸಭೆ ಪ್ರಭಾರಿ ಕೆಲಸ ಮಾಡುವಂತ ಅವಕಾಶ ಸಿಕ್ಕಿತ್ತು. ಎಲ್ಲರ ಜೊತೆ ಕೆಲಸ ಮಾಡ್ತಾ ಹೋಗಿನಿ. ಮತ್ತೆ ಇವತ್ತು ಅಭ್ಯರ್ಥಿಯಾಗಿ ಬರೋಂಥ ಒಂದು ಸೌಭಾಗ್ಯ. ಬಂಧುಗಳೇ, ಕಲಬುರಗಿಯಲ್ಲಿ ಜಿಲ್ಲಾಧ್ಯಕ್ಷ, ಅಕ್ಕಣ ಜಿಲ್ಲೆ ಜಿಲ್ಲಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಮತ್ತೆ HKDP chairman ಆಗಿ. ತದನಂತರ 2018ರಲ್ಲಿ ನನಗೆ ಇದೇ ಕ್ಷೇತ್ರ ಈಶಾನ್ಯ ಪದವೀಧರ ನಾರ್ತ್ ಈಸ್ಟ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ನನ್ನನ್ನು ಅಭ್ಯರ್ಥಿಯಾಗಿ ಪಕ್ಷ ಕಣದಲ್ಲಿ ಇಳಿಸಿತು. ಆ ಸಂದರ್ಭದಲ್ಲಿ ಎಲ್ಲ ಯುವಕರ, ಪದವೀಧರರ, ನನ್ನ ಪಕ್ಷದ ಆತ್ಮೀಯ ಮಿತ್ರ, ಸ್ನೇಹಿತರ, ಮುಖಂಡರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ 4700 ಚಿಲ್ಲರೆ, ಅಂದರೆ 4800.
ಸೆಲೆಕ್ಟ್ ಮಾಡಿದೆ. ಗುರುನಾಥ್ ಜಾಂತಿಕರು ತನು ಮನ ಧನದಿಂದ ಅವರ ಅಭಿಮಾನಿಗಳು ಯಾರೋ ಒಬ್ಬೊಬ್ಬರು ಮಾಡಿದ್ದಾರೆ ಇದನ್ನ ಪ್ರೆಸ್ ಮೀಟ್ ಅನ್ನ. ಬಟ್ ಗುರುನಾಥ್ ಜಾಂತಿಕರು ಸ್ವತಃ ಹೇಳಿದ್ದಾರೆ ಅವರಿಗೆಲ್ಲ, ನಾವು ಪಕ್ಷ ಒಂದ್ಸಲ ನಿರ್ಣಯ ಮಾಡಿದ ನಂತರ ನಾವು ಅವ್ರ ಜೊತೆ ಇರ್ತೀವಿ, ಅವ್ರಿಗೆ ತನು ಮನ ಧನದಿಂದ ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಅವ್ರು ವಾಟ್ಸಪ್ ಗ್ರೂಪಲ್ಲೂ ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲ ಕಡೆ ಹಾಕಿದ್ರೆ ಅವ್ರಿಗೂ ಕೂಡ ಮೆಸೇಜ್ ಕೊಟ್ಟರು.
शिवलिंग जानते हो? अरे बोलो तो, किसका प्रतीक है? शंकर का। लिंगायत संप्रदाय के अंतर्गत अगर आपके यहां पर लिंगायत संप्रदाय है तो लिंगायत संप्रदाय के अंतर्गत जितना प्रामाणिकता भगवान शंकर के शिवलिंग की है, लिंगायत संप्रदाय के अंतर्गत माता हो पुरुष हो, गले में चांदी की कटोरी में भी शंकर का शिवलिंग धारण करती है। शंकर का शिवलिंग।
लिंगायत संप्रदाय के अंतर्गत अगर घर में बच्चा जन्म लेता है तो मां उस बच्चे को दूध नहीं पिलाती जब तक के लिंगायत संप्रदाय का मंत्र उस जन्म लिए बच्चे के कान में नहीं दे दिया जाता, तब तक उसको मां दूध भी नहीं पिलाती। शंकर भगवान के शिवलिंग का स्मरण करना, शंकर के शिवलिंग का जलोभाग ग्रहण करना, शंकर भगवान के शिवलिंग को आनंद सुख में अपने गले में धारण करना, ये हृदय से शिव को लगा कर रखना, शंकर को अपना बना। तो दिल लगाना बहुत जरूरी है। अमेरिका वालों ने रिसर्च करा है, अटैक की बीमारी से बचना हो तो दिल लगा लो। वो बोल रहे हैं कुत्ता पालो, वो कह रहे हैं गैया ये पालो वो पालो। हमारे वैज्ञानिकों ने, हमारे संतों ने, हमारे राष्ट्र के संत वेदव्यास जी आदि आदि जितने संत हुए, उन्होंने तो पहले से ही कहा इस दिल को लगा कर रखिए। अगर ये दिल संतों में लग गया, सत्संग में लग गया, गौ माता की सेवा में लग गया, शिवलिंग में लग गया, तो फिर ये दिल अगर वहां खुल गया तो फिर हॉस्पिटल में नहीं खुलेगा। हॉस्पिटल में उसी का दिल खुलता है जो सत्संग में नहीं खुला। इसलिए अटैक की बीमारी उसी को आती है। बीमार होने पर लोग तुम्हें आईसीयू में पटक देते हैं, वेंटिलेटर पर पड़ा है, परिवार का आदमी भी अंदर नहीं जा सकता, केवल डॉक्टर के सिवाय। कोई जाता है? बोलो तो कोई नहीं। पर उस वेंटिलेटर पर भी, उस आईसीयू में भी एक अंदर है, वो कौन? वो त्रिकालदर्शी मेरा शिव अंदर विराजमान है। इसलिए कहते हैं जब व्यक्ति को घात आती, एक्सीडेंट होता है, तकलीफ आती, अटैक आता, शुगर बढ़ती, बीमारी आती, कोई किसी देवता को याद नहीं करता, ना नारायण ना कृष्ण ना देवी ना देवता। अगर कोई याद करता है तो केवल शंकर को महामृत्युंजय का जाप करवाता है। क्यों? क्योंकि शिव है तो श्वास चल रही है, शिव निकल गया तो केवल शव रह गया। इसलिए उस शंकर को याद करते कि निकल कर चले मत जाना, आईसीयू में रहना, आईसीयू में वेंटिलेटर पर रहना। जब तक हमारे यहां का जीव पड़ा है तब तक शिव उसके अंदर रहे। शिव है तो शरीर है, और शिव गया तो केवल शव है। जो।
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.